Hi friends, welcome to my channel. Friends, ಇದನ್ನು ನಾವು ವೆಜಿಟೇಬಲ್ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ. ಫಸ್ಟು ತೊಗೊಂಡಿದ್ದು ನೋಡಿ, ಈರುಳ್ಳಿ, ಟೊಮೆಟೊ, ಬೀನ್ಸು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟು, ಸ್ವಲ್ಪ ಆಲೂಗೆಡ್ಡೆ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಕರಿಬೇವು. ಫ್ರೆಂಡ್ಸ್, ಇವಾಗ ನಾವು ಸ್ಟವ್ ಮೇಲೆ ಗ್ಯಾಸ್ ಸ್ಟವ್ ಮೇಲೆ ನಾನು ಬಾಣಲಿ ಇಟ್ಟಿದ್ದೀನಿ. ಆಯಿಲ್ ಹಾಕಿ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ಮೇಲೆ ಶೇಂಗಾ ಬೀಜ ಹಾಕಿ ನಾವು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಮಕ್ಕಳಿಗೆ ಪೀನಲ್ ನಟ್ಟು ಅಂತಾರೆ ಇದನ್ನು. ಇದು ಮಕ್ಕಳಿಗೆ ತುಂಬ ಒಳ್ಳೆಯದು ಪೀನಟ್ಟು. ಗೋಡಂಬಿ, ಬಾದಾಮಿ ಅಷ್ಟೇ ಇದು ತುಂಬ ಶಕ್ತಿ ಅಂತ ಹೇಳ್ತಾರೆ. ಕಡಲೆಕಾಯಿನ ಬಡವರ ಬಾದಾಮಿ ಅಂತ ಕೂಡ ಕರೀತಾರೆ. ಇವಾಗ ನಾನು ನೋಡಿ ಉದ್ದಿನಬೇಳೆ, ಕಡಲೆಬೇಳೆ ಎರಡೂ ಕೂಡ ಸೇರಿಸಿ ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಉರಿ ಕಡಿಮೆಯಾಗೇ ಇರಲಿ. ಈಗ ಅದನ್ನು ಸೈಡ್ಗೆ ಎತ್ತಿ ಇಟ್ಕೊಂಡಿದ್ದೀನಿ. ಈಗ ಮತ್ತೆ ನಾನು ಆಯಿಲ್ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಸಾಸಿವೆ ಹಾಕೋಣ. ಆಯಿಲ್ ಕಾದಿದೆ, ಸಾಸಿವೆ ಹಾಕಿ ಜೀರಿಗೆ ಹಾಕಿದ್ದೀನಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋಣ, ಗ್ರೀನ್ ಚಿಲ್ಲಿ ಎಲ್ಲ ಫ್ರೈ ಆಗ್ತಾಯಿರಲಿ. ಈಗ ಕಟ್ ಮಾಡಿಟ್ಟಿರೋ ಈರುಳ್ಳಿ, ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಒಂದೊಂದಾಗಿ ಏನು ಬಾಡೋದು ಬೇಕಾಗಿಲ್ಲ, ಯಾಕೆಂದರೆ ಒಟ್ಟಿಗೆ ಎಲ್ಲ ಬಾಡಿಸ್ಬೇಕಾಗಿರೋದ್ರಿಂದ ಎಲ್ಲ ಒಟ್ಟಿಗೆ ಹಾಕೋಣ. ಈಗ ನೋಡಿ ಎರಡೂ ಕೂಡ ಸೇರಿಸಿ ಬಾಡಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇದೇ ರೀತಿ ನಾನೆಲ್ಲ ನೋಡಿ ಇವಾಗಲೂ ಸ್ವಲ್ಪ ಕರಿಬೇವು ಫಸ್ಟೇ ಹಾಕ್ಬಿಟ್ರೆ ಎಲ್ಲ ಒಂಥರ ಡ್ರೈ ಆಗುತ್ತೆ ಫ್ರೈ. ಹಾಗಾಗಿ ಇದ್ರ ಜೊತೆ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದೇ ರೀತಿ ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ನಾನು ಕಟ್ ಮಾಡಿಟ್ಟಿರೋ ಬೀನ್ಸು, ಕ್ಯಾರೆಟ್ ಎಲ್ಲ ಹಾಕ್ತಾಯಿದ್ದೀನಿ ನೋಡಿ. ಇದೇ ಆಲೂಗೆಡ್ಡೆ ಎಲ್ಲ ಸೇರಿಸಿ ಹಾಕ್ತಾಯಿದ್ದೀನಿ. ಮಕ್ಕಳು ಹಾಗೆ ತಿನ್ನೋಕ್ಕೆ ಹಿಂದೆ ಮುಂದೆ ನೋಡ್ತವೆ. ಈ ಥರ ಹಸಿ ತಿನ್ನಲ್ಲ. ಈ ಥರ ತಿಂಡಿಲಿ ಜೊತೆ ಮಿಕ್ಸ್ ಮಾಡಿ ತಿನ್ಸಿದ್ರೆ ಚೆನ್ನಾಗಿ ತಿಂತವೆ. ಅವಕ್ಕೆ ಬುದ್ಧಿ ಮಟ್ಟನೂ ಚೆನ್ನಾಗಿ ಬೆಳೆಯುತ್ತೆ. ವಿಟಮಿನ್, ಕಾರ್ಬನ್ಸು ಮತ್ತು ಕ್ಯಾಲ್ಶಿಯಮ್ ಎಲ್ಲ ಚೆನ್ನಾಗಿ ಸಿಗುತ್ತೆ, ಫೈಬರೆಲ್ಲ. ಇವಾಗ ಸ್ವಲ್ಪ ಅವರೆಕಾಯಿ ಕಾಳು ಬೇಯಿಸಿಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾಯಿದ್ದೀನಿ. ಸೀಸನ್ನಲ್ಲಿ ಸ್ವಲ್ಪ ಇದು ಇಂಥವೆಲ್ಲ ಯೂಸ್ ಮಾಡಬೇಕು, ಅಷ್ಟೇ ಚೆನ್ನಾಗಿರುತ್ತೆ. ಇದೊಂದು ಬೇರೆ. ಈಗ ನಾನು ಸಾಲ್ಟ್ ಹಾಕ್ತಾಯಿದ್ದೀನಿ. ಇದು ಸಾಲ್ಟು ವೈಟ್ ಅಲ್ಲ, ಪಿಂಕ್ ಕಲರ್ದು. ಅದೆಲ್ಲ ಹಾಕಿ ಈಗ ಫ್ರೈ ಮಾಡೋಣ.
ಸ್ವಲ್ಪ ತುಪ್ಪನೂ ಕೂಡ ಸೇರಿಸ್ತಾ ಇದ್ದೀನಿ, ನಂದಿನಿ ತುಪ್ಪ. ಬೋನ್ಸ್ಗೆಲ್ಲ ಒಳ್ಳೆಯದು, ಮೂಳೆಗೆಲ್ಲ. ಹಾಗಾಗಿ ಮಕ್ಕಳು ಡೈರೆಕ್ಟಾಗಿ ಊಟಕ್ಕೆ ತಿಂದರೂ ನೀವು ತಿನ್ನಿಸ್ಬೋದು, ಇಲ್ಲಾಂದರೆ ಈ ಥರ ತಿಂಡೀಲಿ ನಾವು ಹಾಕಿ ಈ ಮುಖಾಂತರನಾದ್ರು ಮಕ್ಕಳು ಹೊಟ್ಟೆಗೆ ಹೋಗಲಿ ಅನ್ನೋ ಇದಕ್ಕೆ ಹಾಕಿದ್ದೀನಿ. ಮತ್ತು ತುಪ್ಪ ಹಾಕಿದ್ರೆ ತಿಂಡಿ ಟೇಸ್ಟೇ ಚೆನ್ನಾಗಿರುತ್ತೆ. ಈಗ ನಾನು ಅವಲಕ್ಕಿನ ತೊಳೆದಿಟ್ಟಿದ್ದೆ, ಕ್ಲೀನ್ ಮಾಡಿ ಈಗ ಅದನ್ನು ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ನೋಡಿ, ಎಲ್ಲನೂ ಮಿಕ್ಸ್ ಮಾಡೋಣ. ನಾನಿಲ್ಲಿ ಫುಡ್ ಕಲರ್ ಎಲ್ಲೂ ಹಾಕಿಲ್ಲ, ಪ್ಲೈನಾಗಿ ಚೆನ್ನಾಗಿರುತ್ತೆ ಅಂತ, ವೆರೈಟಿಯಾಗಿರಲಿ ಮಕ್ಕಳಿಗೆ ಅಂತ ಈ ಥರ ಮಾಡಿದ್ದೀನಿ. ನೀವು ಬೇಕಂದರೆ ಫುಡ್ ಕಲರ್ ಹಾಕೋಬೋದು, ಎಲ್ಲೋನ. ಅರಿಶಿಣ ನಾನು ಹಾಕಿಲ್ಲ, ನೀವು ಬೇಕಾದ್ರೆ ಹಾಕೊಳ್ಳಿ. ಪ್ಲೈನ್ ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮಕ್ಕಳು ಈ ಥರ ಮಾಡಿ ತಿನ್ಸಿದ್ರೆ ಒಂದೆರಡು ತುತ್ತು ಹೆಚ್ಚಿಗೆ ಹೋಗುತ್ತೆ. ನೋಡಿ, ಇವಾಗ ಫ್ರೈ ಮಾಡಿ ಇಟ್ಟಿದ್ನಲ್ಲ ಶೇಂಗಾ ಬೀಜ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಸೇರಿಸ್ತಾ ಇದ್ದೀನಿ. ಈಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈಗ ನಾವೇನಕ್ಕೆ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ ಅಂದರೆ, ಫಸ್ಟೇ ನಾವು ಹಾಕ್ಬಿಟ್ರೆ ಈರುಳ್ಳಿ ತರಕಾರಿ ಬೇಯುವಾಗ ಸ್ವಲ್ಪ ನೀರು ಬಿಡುತ್ತಲ್ಲ, ಅದರಲ್ಲಿ ಮೆತ್ಕಾಗ್ಬಿಡುತ್ತೆ ಶೇಂಗಾ ಕಾಳೆಲ್ಲ, ಶೇಂಗಾ ಬೀಜ. ಹಾಗಾಗಿ ಈಗ ಹಾಕಿದ್ರೆ ಕ್ರಿಸ್ಪಿಯಾಗಿ ತಿನ್ನುತ್ತೆ, ತಿಂಡಿಲಿ ಕ್ರಿಸ್ಪಿಯಾಗಿ ಬರುತ್ತೆ ತಿನ್ನುವಾಗ. ಹಾಗಾಗಿ ನಾನು ಯಾವಾಗಲೂ ಈ ಥರ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಕಾಯಿ ತುರಿನ ನೀವು ಬೇಕಾದರೆ ಆ್ಯಡ್ ಮಾಡ್ಕೋಬೋದು, ನಾನು ಸ್ಕಿಪ್ ಮಾಡಿದ್ದೀನಿ. ನಾನು ಜಾಸ್ತಿ ಕಾಯಿ ತುರಿ ಎಲ್ಲ ತಿನ್ನಲ್ಲ, ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕಾದ್ರೆ ಹಾಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಿದೆ. ವಾವ್, ಸೂಪರಾಗಿದೆ. ನೋಡ್ತಾಯಿದ್ರೆ ಹಾಗೆ ತಿನ್ನಬೇಕು ಅನ್ನಿಸ್ತಾ ಇದೆ. ಆಲ್ರೆಡಿ ನಾನು ಬಾಕ್ಸ್ಗೆ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣ್ತಾಯಿದೆ. ನೀವು ಮಾಡ್ಕೊಂಡು ತಿನ್ನಿ. ಕಲರ್ ವೆರೈಟಿಯಾಗಿ ಕಾಣ್ತಾಯಿದೆ, ನೋಡೋಕ್ಕೂ ಚೆನ್ನಾಗಿದೆ, ಮಕ್ಕಳು ಕೂಡ ತಿಂತಾರೆ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.